ಹಾಯ್ ಎವ್ರಿವನ್, ಹೇಗಿದ್ರೆ ಎಲ್ರು? Welcome back to my channel. So ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ, ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಿಮ್ಗೆಲ್ಲ ಗೊತ್ತೇ ಇದೆ ನಾನು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು ಅಂಡ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತದೆ. So thank you so much. ಯಾರೆಲ್ಲ ನನ್ನ ಹತ್ರ ಆರ್ಡರ್ ತಗೊಂಡ್ರಿ ಅವರಿಗೆಲ್ಲ ತುಂಬಾ ತುಂಬಾ thanks. So ತುಂಬಾ ಸಪೋರ್ಟ್ ಸಿಗ್ತಾ ಇದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಸೊ ತುಂಬಾ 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 ಚೆನ್ನಾಗಿರೋ ಕಾಂಬಿನೇಷನ್ ಇರುವಂತ ಮೈಸೂರ್ ಸಿಲ್ಕ್ ಸ್ಯಾರೀಸ್ wholesale price ಅಲ್ಲಿ ನಿಮ್ಗೆ ಸಿಗತ್ತೆ. ಸೊ ಆರ್ಡರ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಇರೋಂತ ನಂಬರ್ನ ನೀವು ವಾಟ್ಸಪ್ ಮಾಡಿ, ನಿಮ್ಗೆ ಯಾವ ಸೀರೆ ಬೇಕು ಯಾವ ಕಲರ್ ಬೇಕು ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ನೀವು ವಾಟ್ಸಪ್ ಮಾಡಿದ್ರೆ ಸೊ ಹಾಗೆ ನಿಮಗೆ ಆರ್ಡರ್ ಮಾಡ್ಕೊಬೋದು. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ತುಂಬಾ ಸಾಫ್ಟ್ ಸ್ಯಾರೀಸ್, ನಂಗೆ ತುಂಬಾನೇ ಇಷ್ಟ ಆಯ್ತು. ನಾನು ಮುಂಚೆ ಆಕ್ಚುಲಿ ನಾನು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಮೈಸೂರ್ ಸಿಲ್ಕ್ ಕ್ರೇಪ್ ಸ್ಯಾರೀಸ್ನ ತಗೊಂಡಿದ್ದೀನಿ. ಬಟ್ ಈ ಸ್ಯಾರೀಸ್ ಅಂತೂ ಮಸ್ತಾಗಿದೆ ನಿಜವಾಗ್ಲೂ. ಎಷ್ಟು ಸಾಫ್ಟ್ ಅಂದ್ರೆ ಸಿಕ್ಕಾಪಟ್ಟೆ ಸಾಫ್ಟ್ ಇದೆ. ಸೊ ನಾನು ನಾನು ಬಿಸ್ನೆಸ್ ಮಾಡ್ತಿದ್ದೀನಿ, ನೀವು ತಗೊಳ್ಳೇಬೇಕು ಅಂತ ಹೇಳ್ತಾ ಇಲ್ಲ, ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬೇಕಂದ್ರೆ ನಿಮ್ಗೆ ಆಫ್ಲೈನ್ ಅಲ್ಲಿ ನೀವು ಫೀಲ್ ಮಾಡಬೇಕು ಹೇಗಿದೆ ಅಂತ ಅಂದ್ರೆ ನೀವು ನಮ್ಮ ಮನೆ ಅಡ್ರೆಸ್ಗೆ ಬಂದು ವಿಸಿಟ್ ಮಾಡ್ಬೋದು. ನಮ್ದು ಸಾಧನಾ ಪಬ್ಲಿಕ್ ಸ್ಕೂಲ್ ನಿಯರ್ ಗಾಣಿಗೆರಪಾಳ್ಯ, ತಲಘಟ್ಟಪುರ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ಪ್ಲೀಸ್ ಈ ಚಾನ್ಸ್ನ ಮಿಸ್ ಮಾಡ್ಕೊಂಬೇಡಿ, ಇವಾಗಲೇ ಆರ್ಡರ್ ಮಾಡಿ. ಅಂಡ್ ಈ ಸ್ಯಾರಿ ಬಂದು ನಿಮ್ಗೆ ಹಾಫ್ ಅಂಡ್ ಹಾಫ್ ಸ್ಯಾರೀಸ್ ತುಂಬಾನೇ ಚೆನ್ನಾಗಿದೆ. ಎಷ್ಟು ಸಕ್ಕತ್ತಾಗಿದೆ ನೋಡಿ, ಸಕ್ಕತ್ತಾಗಿದೆ. ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಸ್ಯಾರಿ ಅಂತೂ ತುಂಬಾ ಸಾಫ್ಟ್ ಆಗಿ ಸಕ್ಕತ್ತಾಗಿದೆ. ನಮ್ಮ ಹತ್ರ ಇರೋ ಸ್ಟಾಕ್ ಹತ್ರ ಇರೋ ಎಲ್ಲಾ ಮೈಸೂರು ಸಿಲ್ಕ್ ಸ್ಯಾರಿನ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ಪ್ಲೀಸ್ ನಿಮ್ಗೆ ಆರ್ಡರ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರಿಗೆ ವಾಟ್ಸಪ್ ಮಾಡಿ. ನಿಜವಾಗ್ಲೂ ತುಂಬಾ ಕಡಿಮೆ ಬೆಲೆಗೆ ತುಂಬಾ ಚೆನ್ನಾಗಿರೋ ಸ್ಯಾರೀಸ್ ಸಿಗ್ತದೆ. ಸೊ ಆಲ್ಮೋಸ್ಟ್ ಇಲ್ಲಿರೋ ಸ್ಯಾರೀಸ್ ನನ್ನ ನಾನು ಇವಾಗ ಏನ್ ನಿಮ್ಗೆ ತೋರಿಸ್ತೀನಿ ಎಲ್ಲದು ಸ್ಟಾರ್ಟಿಂಗ್ ಪ್ರೈಸ್ ಬಂದು thousand, so thousand to thousand eight hundred ತನಕ ಸ್ಯಾರೀಸ್ ಅವೈಲೇಬಲ್ ಇದೆ. ತುಂಬಾ ತುಂಬಾ ಚೆನ್ನಾಗಿದೆ. ಸೊ ಈ ಸ್ಯಾರಿ ಬಂದು ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋ ಸ್ಯಾರಿ ಬಂದು ತುಂಬಾನೇ ಚೆನ್ನಾಗಿರೋ ರೇರ್ ಕಾಂಬಿನೇಷನ್ ಸ್ಯಾರಿ. ಸೊ ಇದು ಬಂದು ನಿಮ್ಗೆ navy blue, dark navy blue and sky blue combination ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. Half and half sari, so ತುಂಬಾ ಚೆನ್ನಾಗಿದೆ. ಸೊ ಬೈ ಮಾಡ್ಬೇಕು ಅಂದ್ರೆ ಪ್ಲೀಸ್ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ I hope ನಿಮ್ಗೂ ಈ ಕಲರ್ ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಅಂತ. ಯಾಕೆಂದ್ರೆ ನಮ್ ಗರ್ಲ್ಸಿಗೆ ಈ ಕಾಂಬಿನೇಷನ್ ತುಂಬಾ ಇಷ್ಟ ಆಗುತ್ತೆ, sky blue and navy blue. So ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಸೊ ಇದು ಬಂದು ನಿಮ್ಗೆ ಜಸ್ಟ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಆಗ ಟ್ರೆಂಡಿಂಗ್ ಅಲ್ಲಿ ಇರುವಂತ ಈ ಒಂದು ರೆಡ್ ಕಲರ್ ಮೈಸೂರ್ ಸಿಲ್ಕ್ ಸ್ಯಾರಿ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಲಾಂಗ್ ಬಾರ್ಡರ್. ಸೊ ಇದನ್ನ ನೀವು ಸಿಂಗಲ್ ಪೀಸ್ ಹಾಕೊಂಡು ಹಾಕೊಂಡ್ರೆ ಸಕ್ಕತ್ತಾಗಿರುತ್ತೆ. ನೀವು ಕಾಂಟ್ರಾಸ್ಟ್ ಬ್ಲೌಸ್ ಕ್ರೀಮ್ ಹಾಕೊಬೋದು, ವೈಟ್ ಹಾಕೊಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ಸ್ಯಾರಿ ನಿಮ್ಗೆ I hope ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ. ಸೊ ಇಷ್ಟ ಆದ್ರೆ ಪ್ಲೀಸ್ ಸ್ಕ್ರೀನ್ ಮೇಲಿರೋ ನಂಬರಿಗೆ ವಾಟ್ಸಪ್ ಮಾಡಿ. ಸೊ ಆರ್ಡರ್ ಮಾಡೋಕ್ಕೆ red big border sari, crepe Mysore silk, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟ ಹಾಗೆ ಆಗುತ್ತೆ ಅಂತ ನಾನು ಅನ್ಕೊತೀನಿ. ಸೊ ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ. ಆ್ಯಂಡ್ ಇದ್ರದ್ದು ಡೀಟೇಲ್ ಪಿಕ್ ಬೇಕಂದ್ರೂ ನೀವು ವಾಟ್ಸಪ್ ಮಾಡಿ ಕೇಳ್ಬೋದು. ಆ್ಯಂಡ್ ಈ ಸೀರೆ ಬಂದು ಇದು ಕೂಡ ಕ್ರೇಪ್ ಮೈಸೂರ್ ಸಿಲ್ಕ್. ಇದು ಜಸ್ಟ್ ನಿಮಗೆ ತೌಸಂಡ್ ತ್ರೀ ಹಂಡ್ರೆಡಿಗೆ ಸಿಗ್ತದೆ. ಸೊ ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿದೆ ಕಾಂಬಿನೇಷನ್ ಅಲ್ವಾ. ಪರ್ಪಲ್ ವಿತ್ ಸ್ಕೈ ಬ್ಲೂ ತುಂಬಾ ಚೆನ್ನಾಗಿದೆ. ರೇರ್ ಕಾಂಬಿನೇಷನ್ ಅಂಡ್ ಸಾಫ್ಟ್ ಆಗಿದೆ ಸಿ ನಿಜವಾಗ್ಲೂ. ನಾನು ತಗೊಂಡಿದ್ನಲ್ಲ ಮುಂಚೆ, ಅದಕ್ಕಿಂತ ತುಂಬಾ ಚೆನ್ನಾಗಿದೆ. ಸೊ ನಾನು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ ಕೊಟ್ಟು ತಗೊಂಡಿದ್ದೀನಿ ಕ್ರೇಪ್ ಮೈಸೂರ್ ಸಿಲ್ಕ್. ಇಷ್ಟು ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ನಾನು ಬಿಸ್ನೆಸ್ ಹೋಲ್ಸೇಲ್ ಪ್ರೈಸಿಗೆ ನಾವು ತಂದಿರೋದ್ರಿಂದ ಇಷ್ಟು ಕಮ್ಮಿ ಸಿಕ್ಕಿದೆ. ಬಟ್ ನಾನು ಕೂಡ ಹೋಲ್ಸೇಲ್ ಪ್ರೈಸಿಗೆ ಕಸ್ಟಮರ್ಸ್ಗೂ ಕೊಡ್ತಾ ಇದ್ದೀನಿ. ಇವಾಗ ತಾನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಗೆ ನೀವು ಆರ್ಡರ್ ಎಷ್ಟು ಮಾಡ್ತೀರಾ ನಮಗೆ ಅಷ್ಟು ಇನ್ನೂ ಚೆನ್ನಾಗಿರೋದು ತಂದ್ಕೊಡ್ಬೇಕು, ಇನ್ನೂ ಕಮ್ಮಿ ರೇಟಿಗೆ ಅವರಿಗೆ ಸಿಗೋ ಥರ ಮಾಡಬೇಕು, ಆ ಥರನೇ ಅನ್ಸುತ್ತೆ ಹೊರತು. ಇದು ಕೂಡ ನಿಮ್ ಟ್ರೆಂಡಿಂಗ್ ಸ್ಯಾರಿ. ಸೊ ನಿಮಗೆ ಈ ಕಲರ್ ಬ್ಲೂ ಕಲರ್ ಸ್ಯಾರಿ ಎಷ್ಟು ಟ್ರೆಂಡಿಂಗ್ ಆಗಿದೆ ಅಲ್ವಾ ಇದು. ಸೊ ಸಕ್ಕತ್ತಾಗಿದೆ ನಿಜವಾಗ್ಲೂ. ಇದಕ್ಕೆ ವೈಟ್ ಬ್ಲೌಸ್ ಹಾಕೊಂಡು ಹಾಕೊಂಡ್ಬಿಟ್ರೆ ಅಂತೂ ಸೂಪರ್ ಆಗಿ ಕಾಣುತ್ತೆ. So I like blue. ಪಾಪು ಬರ್ಡೇಲಿ ನಾನು ಇದೇ ತರ ಬ್ಲೂ ಹಾಕಿದ್ದೆ, ನೀವು ನೋಡಿರ್ತೀರಾ. ಸೊ ತುಂಬಾ ಚೆನ್ನಾಗಿದೆ. ನಿಮ್ಗೆ ಜಸ್ಟ್ ಇದು ತೌಸಂಡ್ ತ್ರೀ ಹಂಡ್ರೆಡ್ಗೆ ಸಿಗ್ತಾ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಪ್ಲೀಸ್ ಇದನ್ನ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ ನಿಮ್ಗೆ. ಅಂಡ್ ಈ ಸ್ಯಾರಿ ನೀವು ನೋಡ್ತಾ ಇರ್ಬೋದು, ಇದು ಕೂಡ ತುಂಬಾ ಚೆನ್ನಾಗಿದೆ. Yellow and purple colour, so ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಈ ಸೀರೆ ಬೇಕಂದ್ರೂ ಕೂಡ ನೀವು ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಅಂಡ್ ಡೀಟೇಲ್ ಪಿಕ್ ಬೇಕಂದ್ರೆ ಕೂಡ ವಾಟ್ಸಪ್ ಮಾಡಿ ಕೇಳ್ಬೋದು. ಅಂಡ್ ಪ್ರೈಸ್ ಬಂದು ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ಇದೆ. ಸೊ ಬೈ ಮಾಡಿ. ಸೊ ಈ ಆಫರ್ನ ಮಿಸ್ ಮಾಡ್ಕೊಬೇಡಿ, ಮತ್ತೆ ಪ್ರೈಸಸ್ ಎಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಸೊ ಇವಾಗ ನಾನು ತುಂಬ ಕಮ್ಮಿ ಬೆಲೆಗೆ ನಿಮಗೆ ಕೊಡ್ತಾ ಇದ್ದೀನಿ ಇಷ್ಟು ಚೆನ್ನಾಗಿರೋ ಸ್ಯಾರಿನ. ಸೊ ನಿಮಗೆ ಇಷ್ಟ ಹಾಗೆ ಆಗುತ್ತೆ ಅಂತ ಅನ್ಕೊಂತೀನಿ. ಅಂಡ್ ಇದು ನೀವು ನೋಡ್ತಾ ಇರ್ಬೋದು ಎಷ್ಟ್ ಸಕ್ಕತ್ತಾಗಿದೆ ಅಲ್ವಾ. ಇದು ಜಸ್ಟ್ ತೌಸಂಡ್ ಟೂ ಹಂಡ್ರೆಡಿಗೆ ಸಿಗ್ತಾ ಇದೆ ಅಂದ್ರೆ ನೀವು ನಂಬಲೇಬೇಕು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಾಂಬಿನೇಷನ್ ನೋಡಿ ಎಷ್ಟ್ ಸಕ್ಕತ್ತಾಗಿದೆ. Seriously I like this one. So ನಾನು ಒಂದು ಪೀಸ್ ಎತ್ತಿಟ್ಕೊಂಡಿದ್ದೀನಿ, ಇದು ಚೆನ್ನಾಗಿ ಇಷ್ಟ ಆಯ್ತು ಅಂತ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ. ಆ ಲಾಂಗ್ ಪೆಂಟೆಕ್ಸ್ ಬಾರ್ಡರ್. ಸೊ ಇಲ್ಲಿ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ ಡಿಸೈನು, ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಇಷ್ಟ ಆದ್ರೆ ಪ್ಲೀಸ್ ಸ್ಕ್ರೀನ್ ಮೇಲಿರೋ ನಂಬರಿಗೆ ವಾಟ್ಸಪ್ ಮಾಡಿ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇದು ಕೂಡ ತುಂಬಾ ಚೆನ್ನಾಗಿದೆ. ಬ್ಲೂ ಅಂಡ್ ಈ ಆಕಾಶ ಗ್ರೀನ್ ಇದೆ ಅಂತಾರಲ್ಲ, ಆ ತರ ಕಾಂಬಿನೇಷನ್ ಎಷ್ಟ್ ಸಕ್ಕತ್ತಾಗಿದೆ ನೋಡಿ. ಇದನ್ನ ವೇರ್ ಮಾಡಿದ್ರೆ ನಿಮ್ಗೆ ಎಷ್ಟ್ ಚೆನ್ನಾಗ್ ಕಾಣ್ತೀರಾ ಅಂತ ನಿಮ್ಗೆ ಇವಾಗ್ಲೇ ಗೊತ್ತಾಗ್ಬಿಡುತ್ತೆ, ಅಷ್ಟೊಂದ್ ಚೆನ್ನಾಗಿದೆ ಈ ಸ್ಯಾರಿ. ಸೊ ನಿಮ್ಗೆ ಈ ಸ್ಯಾರಿ ಬೇಕು ಅಂದ್ರೆ ಪ್ಲೀಸ್ ಸ್ಕ್ರೀನ್ ಮೇಲಿರೋ ನಂಬರ್ನ ವಾಟ್ಸಪ್ ಮಾಡಿ. ಸೊ ತುಂಬ ಕಮ್ಮಿ ಬೆಲೆಗೆ ನಿಮ್ಗೆ ಸಿಗುತ್ತೆ. ಸೊ ಎಲ್ಲದದ್ದು ಪ್ರೈಸು ಡೀಟೇಲ್ಸು ಎಲ್ಲ ಬೇಕಂದರೆ ನೀವು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ತಿಳಿಸ್ತೀನಿ. ಸೊ ಈ ಸ್ಯಾರಿ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. So please if you want this saree, please ಈ ಸ್ಯಾರಿನ ನೀವು ನೋಡ್ಬೋದು. ಚೆನ್ನಾಗಿದೆ ಅಲ್ಲ? ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಅಷ್ಟೇ ಒಂದು ರೇರ್ ಕಲರ್ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಏನಾದರೂ ನೀವು maroon blouse or black blouse ಹಾಕೊಂಡ್ರೆ ಸಕ್ಕತ್ತಾಗಿರುತ್ತೆ ನಿಜವಾಗ್ಲೂ. ಕಾಂಟ್ರಾಸ್ಟ್ ಬ್ಲೌಸ್ ಬ್ಲ್ಯಾಕ್ ಹಾಕೊಂಡ್ರೆ ಸೊ ತುಂಬಾ ಚೆನ್ನಾಗಿದೆ. ಸೊ ಇದು ನಿಮಗೆ ಲೈಟ್ ಕಲರ್ ಇರೋರ್ಗೂ ಸೂಟ್ ಆಗುತ್ತೆ, ಡಾರ್ಕ್ ಕಲರ್ ಇರೋರ್ಗೂ ಸೂಟ್ ಆಗುತ್ತೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಪ್ಲೀಸ್ ಸ್ಕ್ರೀನ್ ಮೇಲಿರೋ ನಂಬರ್ ತಗೊಂಡು ವಾಟ್ಸಪ್ ಮಾಡಿ. ನಿಮಗೆ ಈ ಕಲೆಕ್ಷನ್ ಎಲ್ಲ ನಿಮ್ಗೆ ನಿಜವಾಗ್ಲೂ ನಾನು ಹುಡ್ಕಿ ಹುಡ್ಕಿ ತಂದಿದ್ದೀನಿ. ನಿಮಗೆಲ್ಲ ಅಷ್ಟೊಂದು ಇಷ್ಟ ಆಗೇ ಆಗತ್ತೆ ಅನ್ಕೊಂತೀನಿ. ಸೊ ನಾನು wholesale price ನಿಮ್ಗೆ ಕೊಡ್ತಾ ಇದ್ದೀನಿ. ನಾನು ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಬೆಂಬಲ ಬೇಕು. ಪ್ಲೀಸ್ ಆರ್ಡರ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ರೆಫರ್ ಮಾಡಿ. ಸೊ ಸಪೋರ್ಟ್ ಮಾಡಿ. ಸೊ ಸ್ಮಾಲ್ ಬಿಸ್ನೆಸ್ ಯಾರು ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಸ್ಟ್ರಗಲಿಂದ ಸ್ಟಾರ್ಟ್ ಮಾಡಿರ್ತಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಅವ್ರಿಗೆ ಬೇಕೇ ಬೇಕು ಅಂತ ನಾನು ಹೇಳ್ತೀನಿ. ಆ್ಯಂಡ್ ಇದು ಕೂಡ ಕ್ರೇಪ್ ಮೈಸೂರ್ ಸಿಲ್ಕ್ ಸ್ಯಾರಿ, ನೀವು ನೋಡ್ತಾ ಇರ್ಬೋದು ಕ್ರೇಪು. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ನೋಡಿ, ಈ ಕಲರ್ ನೋಡಿ ಎಷ್ಟು ಸಖತ್ತಾಗಿದೆ. ಸೊ ಇದು ಇಲ್ಲಿ ಒಂದು ಬಾರ್ಡರ್ ಮಧ್ಯ ಬಂದಿದೆ ಇದೊಂಥರ. ಸೊ ಇದು ನಾನು ಅವಾಗಲೇ ಫಸ್ಟ್ ತೋರಿಸಿದ್ನಲ್ಲ, ಆ ಸ್ಯಾರಿ ತರನೇ ಸ್ಯಾರಿ. ಸೊ ಇದು ಮಧ್ಯ ನಿಮಗೆ ಲೈನ್ಸ್ ಬಾರ್ಡರ್ಸ್ ಬರುತ್ತೆ. ಸೊ ಇದು ಕೂಡ ಕ್ರೇಪ್ ಮೈಸೂರ್ ಸಿಲ್ಕ್, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗುತ್ತೆ. ಸೊ ಫುಲ್ ಪಿಕ್ ಬೇಕು, ಡೀಟೇಲ್ಸ್ ಬೇಕಂದ್ರೆ ಪ್ಲೀಸ್ ವಾಟ್ಸಪ್ ಮಾಡಿ. ಪ್ರೈಸ್ ಡೀಟೇಲ್ಸ್ ಎಲ್ಲ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಸೊ ನಾನು ಹೇಳಿದ್ನಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ರೇಟು, ತುಂಬ ಚೆನ್ನಾಗಿದೆ. ಸೊ ನೀವು ಟ್ರೈ ಮಾಡ್ಬೋದು. ಆ, ಏನಂದ್ರೆ ಬೇರೆ ಪೇಜಸ್ ಇವಾಗ ತುಂಬಾ ಫೇಮಸ್ ಆಗಿರೋ ಪೇಜಸ್ ಇರುತ್ತೆ. ಸೊ ಆ ಪೇಜಸ್ ಅಲ್ಲಿ ಅಂದ್ರೆ ಎಷ್ಟಾದ್ರೂ ರೇಟ್ ಇರ್ಲಿ ತಗೊಂಡ್ಬಿಡ್ತೀರಾ. ಬಟ್ ನಾವು ಹೊಸ್ದಾಗಿ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಡೌಟ್ ಪಡ್ತೀರಾ. ಯಾಕೆ ಆ ಥರ ಡೌಟ್ ಪಡೋದು? ನಿಜವಾಗ್ಲೂ ನಾವು ಎಷ್ಟು ಕಮ್ಮಿ ರೇಟಿಗೆ ಕೊಡ್ತೀವಿ ಅಲ್ಲಿಗಿಂತ ಇಲ್ಲಿಗೆ ನೀವು ನೋಡ್ಬೋದು. ಬೇಕಂದ್ರೆ ಬೇರೆ ಪೇಜಸ್ ಎಲ್ಲ ನಾನು ನೋಡಿದ್ದೀನಿ, ಸೇಮ್ ಸ್ಯಾರಿನೇ. ಯಾಕೆಂದ್ರೆ ನಾನು ಮುಂಚೆ ತಗೊಂಡಿದ್ದೀನಿ ಬಿಸ್ನೆಸ್ ಮಾಡೋಕ್ಕಿಂತ ಮುಂಚೆ. ಸೇಮ್ ಸ್ಯಾರಿನೇ ಜಾಸ್ತಿ ರೇಟ್ ಇದ್ರೂ ಅಲ್ಲಿ ತಗೊಂತೀರಾ. ಬಟ್ ನಮ್ದ್ರಲ್ಲಿ ಕಮ್ಮಿ ಇದೆ ಅಂದ್ರೂ ತಗೊಳಕ್ ಹಿಂದೆ ಮುಂದೆ ನೋಡ್ತೀರಾ. ಜಾಸ್ತಿ ಫಾಲೋವರ್ಸ್ ಇದ್ರೆ ಮಾತ್ರ ನೀವು ಟ್ರಸ್ಟ್ ಮಾಡೋದಾ? ಸೊ ನೀವು ಫಸ್ಟ್ ಫಾಲೋ ಮಾಡಿದ್ರೆ ತಾನೇ ನಮ್ಗೆ ಜಾಸ್ತಿ ಫಾಲೋವರ್ಸ್ ಆಗೋದು. ಸೊ ಪ್ಲೀಸ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇದು ಕೂಡ crepe Mysore silk blue colour. So ಇವಾಗ ಟ್ರೆಂಡಿಂಗ್ ಇರೋ ಕಲರ್ ಅಂದ್ರೆ ಇದು ಸಕ್ಕತ್ತಾಗಿ ಕಾಣುತ್ತೆ. ಇದಕ್ಕೆ ವೈಟ್ ಬ್ಲೌಸ್ ಹಾಕೊಂಡ್ಬಿಟ್ರೆ ನಿಜವಾಗ್ಲೂ ಗ್ರ್ಯಾಂಡ್ ಲುಕ್, ತುಂಬಾ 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 ಚೆನ್ನಾಗಿದೆ. ಪ್ರೈಸ್ ಬಂದು thousand five hundred rupees. So border ಅಷ್ಟೇ ಸಕ್ಕತ್ತಾಗಿದೆ, ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಬೈ ಮಾಡ್ಬೇಕಂದ್ರೆ ಪ್ಲೀಸ್ ವಾಟ್ಸಪ್ ಮಾಡಿ. ಸೊ ಸ್ಮಾಲ್ ಬಿಸ್ನೆಸ್ ಅವ್ರನ್ನ ನೀವು ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ನಿಮಗೆ ಬೇರೆ ಎಲ್ಲ ತಗೊಂತೀರಲ್ಲ, ಅಲ್ಲಿಗಿಂತ ಕಡಿಮೆ ರೇಟಿಗೆ ನಿಮ್ಗೆ ಸಿಗತ್ತೆ. ಬಟ್ ನಿಮಗೆ ಅದು ಗೊತ್ತಾಗಲ್ಲ, ನೀವು ಅಲ್ಲಿಗಿಂತ ಜಾಸ್ತಿ ರೇಟ್ ಅಂತ ಅನ್ಕೊಂತೀರಾ. ಬಟ್ ಇದು ಕಮ್ಮಿ ರೇಟ್ಗೆ ನಿಮಗೆ ಸಿಗುತ್ತೆ.
ಅಂಡ್ ಈ ಸ್ಯಾರಿ ಬಂದು ತುಂಬಾ ಚೆನ್ನಾಗಿದೆ ನಿಮಗೆ. ಇದು ತರ ಕಲರ್ ಸಕ್ಕ ಕುಂಕುಮ ಕಲರ್ ಅಂತ ಕರಿತೀವಿ ನಾವು. ತುಂಬಾ ಚೆನ್ನಾಗಿದೆ, ಎಷ್ಟು ಸಾಫ್ಟ್ ಇದೆ ನೋಡಿ. ಅಂಡ್ ಬಾರ್ಡರು ಅಷ್ಟೇ, ಇದನ್ನ ಹಾಕೊಂಡ್ರೆ ಮಾತ್ರ ಸಕ್ಕತ್ತಾಗಿ ಕಾಣುತ್ತೆ. ಕ್ರೀಮ್ ಕಲರ್ ಬ್ಲೌಸ್ ಅಥವಾ ಇದೇ ಕಲರ್ ಬ್ಲೌಸ್ ಹಾಕೊಂಡ್ರು ನೀವು ತುಂಬಾ ಸಿಂಗಲ್ ಪಿನ್ ಹಾಕೊಂಡು ಹಾಕೊಂಡ್ರೆ ಈ ತರ ಮೈಸೂರ್ ಸಿಲ್ಕ್ ಸ್ಯಾರಿನ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈ ಸ್ಯಾರಿ ನಿಮ್ಗೆ ಬೇಕಂದ್ರೆ ಪ್ಲೀಸ್ ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ. ಆ್ಯಂಡ್ ನಿಮಗೆ ಇನ್ನ ಫೋಟೋದು ಎಲ್ಲ ಡೀಟೇಲ್ಸ್ ಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, ಮನ ವೈಬ್ ವಿಯರ್ ಅಂತ. ಸೊ ಅಲ್ಲಿ ನಾನು ಎಲ್ಲ ಸ್ಯಾರಿದು ಪಿಕ್ನ ಹಾಕಿದ್ದೀನಿ. ಸೊ ನಿಮಗೆ ಇನ್ನೂ ಡೌಟ್ ಇದೆ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ I hope ನಿಮಗೆ ಈ ಸೀರೆ ಇಷ್ಟ ಆಗಿದೆ ಅಂತ. ಸೊ ಹರಿ ಇವಾಗಲೇ ಆರ್ಡರ್ ಮಾಡಿ, ಆಲ್ರೆಡಿ ತುಂಬ ಸ್ಟಾಕ್ ಇತ್ತು. ಆ್ಯಕ್ಚುಲಿ ತುಂಬ ಇವಾಗ ಹೊಸದಾಗಿ ಪೀಸಸ್ ತರಿಸಿರೋದು, ಆಲ್ರೆಡಿ ಎಲ್ಲ ಸೇಲ್ ಆಯಿತು. ಸೊ ತುಂಬ ಸಪೋರ್ಟ್ ಕೊಡ್ತಾ ಇದ್ದೀರಾ, ಸೊ ಹೀಗೆ ಇಲ್ಲಿ ನಿಮ್ಮ ಸಪೋರ್ಟ್ ಅಂತ ಹೇಳ್ತೀನಿ. ಸೊ ಇದು ತುಂಬ ಗ್ರೀನು, ಒಂಥರ ವಿಂಟೇಜ್ ಓಲ್ಡ್ ಫೀಲ್ ಕೊಡುತ್ತೆ ಈ ಸ್ಯಾರಿ, ತುಂಬ ಚೆನ್ನಾಗಿದೆ. ಬಾರ್ಡರು ಅಷ್ಟೇ ತುಂಬ ಚೆನ್ನಾಗಿದೆ, ಸಿಂಪಲ್ ಅಂಡ್ ಗ್ರ್ಯಾಂಡ್ ಲುಕ್ ಕೊಡುವಂಥ ಸ್ಯಾರಿ ಇದು. ಸೊ ಈ ಸ್ಯಾರಿ ಕೂಡ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸ್ಕ್ರೀನ್ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಆ್ಯಂಡ್ ಇನ್ನು ತುಂಬ ಡೀಟೇಲ್ಸ್ ಬೇಕು ಅಂದರೆ ನಂದು ಮನ ವೈಬ್ ಬಿಯರ್ ಅನ್ನೋ ಪೇಜ್ ಇದೆಲ್ಲ, ಅದನ್ನು ಸ್ಟಾರ್ಟ್ ಮಾಡಿ. ಸೊ ನಿಜವಾಗ್ಲೂ ಕಡಿಮೆ ಬೆಲೆ, ತುಂಬ ಕಡಿಮೆ ಬೆಲೆಗೆ ನಿಮಗೆ ಸ್ಯಾರಿ ಸಿಗ್ತಿದೆ ಕಂಪೇರ್ ಟು ಅದರ್ ಪೇಜಸ್. ನಾನು ಸುಮ್ಮನೆ ನನ್ನ ಬಿಸ್ನೆಸ್ ಅಂತ ಹೇಳ್ತಾ ಇಲ್ಲ, because before business ನಾನು ಒಬ್ಳು ಟೀಚರ್ ಆಗಿರೋದ್ರಿಂದ ತುಂಬ ಸ್ಯಾರೀಸ್ನ ಬೈ ಮಾಡಿದ್ದೀನಿ. ಸೊ ನನಗೆ ಗೊತ್ತು, ನಾನು ತುಂಬ ಜಾಸ್ತಿ ರೇಟ್ಗಳನ್ನೇ ಕೊಟ್ಟು ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನನ್ನ ಪೇಜಲ್ಲಿ ಬೇರೆ ಕಂಪೇರ್ ಮಾಡಿದರೆ ಒಳ್ಳೆ ಕ್ವಾಲಿಟಿ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ wholesale price ಗೆ. ಸೊ ಇವಾಗೆ ಆರ್ಡರ್ ಮಾಡಿ. ಸೊ ನೋಡಿ, ಈ ಸೀರೆ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. Sky blue and dark blue border ಇದೆ, ತುಂಬ ಚೆನ್ನಾಗಿದೆ. ಸಿಂಪಲ್ ಅಂಡ್ ಗುಡ್ ಲುಕ್ ಕೊಡುತ್ತೆ ನಿಮಗೆ, ಅಫಿಷಿಯಲ್ ಲುಕ್ಕು. ಸೊ ಮೈಸೂರು ಸಿಲ್ಕು ಯಾವತ್ತೂ ಹೋಲ್ಡ್ ಆಗಲ್ಲ ನಿಜವಾಗ್ಲೂ. ಮೈಸೂರು ಸಿಲ್ಕ್ ಎಷ್ಟೇ ಸಿಂಪಲ್ ಆಗಿದ್ರು ತುಂಬ ತುಂಬ ಜಾತ್ರೆ ಜಾತ್ರೆ ಡ್ರೆಸ್ಗಿಂತ ಸಖತ್ ಡೀಸೆಂಟ್ ಆಗಿ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದು ಅವಾಗಲೇ ನಾನು ಬ್ಲೂ ಕಲರ್ ತೋರಿಸಿದ್ನಲ್ಲ, so same like blue only, so orange colour. ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಇದು ಕೂಡ ನಿಮಗೆ ಇಷ್ಟ ಆದರೆ ಪ್ಲೀಸ್ ನೀವು ಸ್ಕ್ರೀನ್ ಮೇಲಿರೋ ನಂಬರ್ನ ಶೇರ್ ಮಾಡಿ. ಆ್ಯಂಡ್ ಇದು ಬ್ಲೂ ಕಲರ್ ಸ್ಯಾರಿ, ಸ್ವಲ್ಪ ಡಿಸೈನ್ ಚೇಂಜ್ ಇದೆ. ಇದು ಕೂಡ ಕ್ರೇಪ್ ಮೈಸೂರು ಸಿಲ್ಕ್, ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಸೊ ಬಾರ್ಡರು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಆರ್ಡರ್ ಮಾಡ್ಬೇಕಂದ್ರೆ ಪ್ಲೀಸ್ ಮೆಸೇಜ್ ಮಾಡಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಿಜವಾಗ್ಲೂ ಬೇರೆ ಪೇಜ್ಗಳೆಲ್ಲ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಬೆಲೆ ಕೊಡ್ತಾ ಇದೀವಿ ನಾವು. ಅಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಗ್ರೀನ್ ಕಲರ್ ತುಂಬಾ ಚೆನ್ನಾಗಿದೆ, ಕ್ರೇಪ್ ಮೈಸೂರ್ ಸಿಲ್ಕ್. ಅವಾಗಲೇ ನಾನು ತೋರಿಸಿದ್ನಲ್ಲ ಬ್ಲೂ ಮತ್ತೆ ನಾವು ಒನ್ ಮೋರ್ ಕಲರ್ ಆರೆಂಜು, ಅದೇ ತರ ಸ್ಯಾರಿ. ಸೊ I hope ನಿಮ್ಗೆ ಇಷ್ಟ ಆಗತ್ತೆ ಅಂತ.
ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ತ್ರೀ ಡಿ ಮೈಸೂರ್ ಸಿಲ್ಕ್, ತುಂಬಾ ಟ್ರೆಂಡಿಂಗ್ ಇರೋ ಸ್ಯಾರಿ. ನಮ್ರತಾ ಸ್ಯಾರಿ ಅಂತಾನೆ, ನಮ್ರತಾ ಒಂದ್ಸರಿ ಹಾಕಿದ್ರು ನೋಡಿ, ಆ ಸೀರಿಯಲ್ ನಮ್ರತಾ, ಅದೇ ತರದ್ದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬೇರೆ ಪಿಂಕ್, ಪರ್ಪಲ್ ಬೋರ್ಡರ್ ಲಾಸ್ಟ್ ಅಲ್ಲಿ ಬರೋಂಥದ್ದು ಇದೆ. ಸೊ ಒಂದ್ಸರಿ ಹೋಗಿ ನಂದು ಇನ್ಸ್ಟಾಗ್ರಾಮ್ ಪೇಜ್ ಚೆಕ್ ಮಾಡಿದ್ರೆ ನನ್ನ ಹತ್ರ ಯಾವ್ಯಾವ ಕಲೆಕ್ಷನ್ ಇದೆ ಅಂತ ಗೊತ್ತಾಗುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದು ನಿಮಗೆ ಆಕ್ಚುಲಿ ಪ್ರೈಸ್ ನ ಇವಾಗ ಆಫರ್ ಅಲ್ಲಿ ಕೊಡ್ತಾ ಇದೀವಿ ನಾವು ಈ ಸ್ಯಾರಿಗೆ. ಸೊ ಪ್ರೈಸ್ ಬಂದು ನೈನ್ ಹಂಡ್ರೆಡ್ ರುಪೀಸ್. ತುಂಬಾ ಚೆನ್ನಾಗಿದೆ. ಸೊ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ವಾಟ್ಸಪ್ ಮಾಡಿ ಅಂಡ್ ಪ್ಲೀಸ್ ಆರ್ಡರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you.